ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ರಸಗುಲ್ಲ ರೆಸಿಪಿನ ನಮ್ಮ ಅಡುಗೆ ಮನೆಯಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ಈ ರಸಗುಲ್ಲ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ ಸ್ನೇಹಿತರೆ. ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ರಸಗುಲ್ಲ ಯಾವ ರೀತಿ ಸರಳವಾಗಿ ಮಾಡಿದ್ವಿ ಅಂತ ತೋರಿಸ್ಕೊಡ್ತೀನಿ.
ಸ್ನೇಹಿತರೆ, ನಾನು ಇಲ್ಲಿ 2 ಪ್ಯಾಕೆಟು ನಂದಿನಿ ಕೇಸರಿ ಕಲರ್ ಹಾಲು ತೊಗೊಂಡಿದ್ದೀನಿ. ಯಾಕಂದರೆ ಈ ಹಾಲು ಗಟ್ಟಿ ಇರುತ್ತೆ, ಪನ್ನೀರ್ ಕೂಡ ಜಾಸ್ತಿ ಬರುತ್ತೆ, ಆಗ ರಸಗುಲ್ಲ ಟೇಸ್ಟ್ ಆಗುತ್ತೆ ಅಂಥೇಳಿ ಇದೇ ಹಾಲನ್ನು ತೊಗೊಂಡಿದ್ದೀನಿ. ಸ್ನೇಹಿತರೆ, ರಸಗುಲ್ಲ ಬಂದು ವೆಸ್ಟ್ ಬೆಂಗಾಲ್ನ ಫೇಮಸ್ಸು ಸ್ವೀಟು. ಹಾಲನ್ನು ಸ್ಟೋವ್ ಮೇಲೆ ಇಟ್ಟು ಕಾಯಿಸ್ತಾ ಇದ್ದೀನಿ. ಚೆನ್ನಾಗೆ ಹಾಲು ಉಕ್ಕಿದ ಮೇಲೆ ಕುದಿಯೋಕ್ಕೆ ಬಿಡಬೇಕು. ಒಂದೆರಡು ನಿಮಿಷ ಕುದ್ಮೇಲೆ ಒಂದು ನಿಂಬೆಹಣ್ಣನ್ನು ಹಿಂಡಿ ಆ ಹಾಲಿಗೆ ಹಾಕಬೇಕು ಕುದಿಯುವಾಗ. ನಿಂಬೆಹಣ್ಣಿಲ್ಲ ಅಂದರೆ ನೀವು ವೆನಿಗರ್ ಸಹಿತ ತೊಗೊಳ್ಬೋದು. ಹಾಲನ್ನು ಆವಾಗವಾಗ ತಿರುಗ್ತಾ ಇರಬೇಕು, ಯಾಕಂದರೆ ಕೆನೆ ಕಟ್ಟೋದು ಬೇಡ ಅಂತ. ಈ ಆರೆಂಜ್ ಕಲರ್ ಪ್ಯಾಕೆಟ್ ಹಾಲು ತೊಗೊಂಡ್ರೆ ಪನ್ನೀರ್ ಕೂಡ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ಶುದ್ಧ ಹಸುವಿನ ಹಾಲಾಗಿರುತ್ತೆ, ಗಟ್ಟಿಯಾಗೂ ಇರುತ್ತೆ. ನೋಡಿ, ಕೆನೆ ಕಟ್ದಿರಂಗೆ ತಿರುಗಿಸ್ತಾ ಇದ್ದೀನಿ. ಈ ಹಂತಕ್ಕೆ ಬಂದಾಗ ನಾವು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕು.
ನೋಡಿ ಈಗ ಹಾಲು ಯಾವ ರೀತಿ ಆಯಿತು ಅಂತ. ಒಂದು ಕಡೆ ನೀರು ಮತ್ತು ಇನ್ನೊಂದು ಕಡೆ ಸಾಲಿಡಾಗಿ ಆಗ್ತಾಯಿದೆ. ಇದೇ ಪನ್ನೀರ್ ಆಗುವಂಥದ್ದು. ಈಗ ಇದನ್ನು ಸೋಸ್ಕೊಳ್ಬೇಕು ಬಟ್ಟೆಲಿ. ಒಂದು ಬಿಳಿ ಬಟ್ಟೆ ಮೇಲೆ ಹಾಕ್ಕೊಂಡು ಸೋಸ್ಕೊಳ್ಬೇಕು. ಈಗ ಈ ಬಟ್ಟೆಲಿರೋ ನೀರನ್ನು ಗಟ್ಟಿ ಗಿಂಡಿ ತೆಗೆದು ಇದ್ರ ಮೇಲೆ ಒಂದು ಕಲ್ಲನ್ನು ಭಾರಕ್ಕೆ ಇಡಬೇಕು. ಆಗ ಇದು ಚೆನ್ನಾಗಿ ಗಟ್ಟಿಯಾಗುತ್ತೆ. ಒಂಚೂರು ನೀರು ಉಳಿದಂಗೆ ಪನ್ನೀರು ರೆಡಿಯಾಗುತ್ತೆ. ನೋಡಿ, ಈಗ ಪನ್ನೀರು ರೆಡಿ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಯಾವ ರೀತಿ ನಾದ್ಕೊಳ್ಬೇಕಂದ್ರೆ ಇದು ಪ್ಲೇಟಿಂದ ಈಚೆ ಬರಬೇಕು, ಅಂಟಬಾರ್ದು ಪ್ಲೇಟ್ಗೆ. ಅಲ್ಲಿ ತನಕ ಚೆನ್ನಾಗಿ ನಾದಬೇಕು.
ಈಗ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ರೌಂಡ್ ಶೇಪ್ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಿಮ್ಗೆ ಇಷ್ಟವಾದ ಶೇಪಲ್ಲಿ ಉಂಡೆನ ಕಟ್ಕೋಬೋದು. ನಾನು ಇಲ್ಲಿ 5-6 ಉಂಡೆನ ರಸಮಲೈ ಮಾಡೋಕ್ಕೋಸ್ಕರ ಆ ಥರ ತೆಳ್ಳಗೆ ತಟ್ಕೊಂಡಿದ್ದೀನಿ. ಒಂದು 3/4 ಲೀಟ್ರ್ ನೀರಿಗೆ ಒಂದು ಬೌಲು ಸಕ್ಕರೆ ಹಾಕಿ ಕರಗಿಸ್ತಾ ಇದ್ದೀನಿ. ಇದೇನು ತುಂಬ ಏನು ಅಂಟು ಬರೋದೇನು ಬೇಡ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದೆರಡು ಕುದಿ ಬಂದಿದ ತಕ್ಷಣ ಈ ಉಂಡೆಗಳನ್ನೆಲ್ಲನೂ ಈ ಸಕ್ಕರೆ ಪಾಕಕ್ಕೆ ಹಾಕೋದು. ಚಪ್ಪಟೆ ಆಗಿರೋದನ್ನು ತೆಗೆದಿಟ್ಟು ನಾಳೆ ನಾವು ಮಾಡಿದಂಥ ರಸಮಲೈ ತುಂಬಾ ಚೆನ್ನಾಗಿತ್ತು. ಈವನ್ ರಸಗುಲ್ಲನೂ ಅಷ್ಟೇ ಸ್ವೀಟ್ ಅಂಗಡಿಯಿಂದ ತಂದಂಗೆ ಇತ್ತು. ಸ್ನೇಹಿತರೆ, ನೀವು ಸಹಿತ ಟ್ರೈ ಮಾಡಿ ನಾನು ಮಾಡಿರೋ ರೀತಿಲೇ ಮತ್ತು ಹೇಗೆ ಬಂತು ಅಂತ ಹೇಳಿ. ಈಗ ಒಂದೊಂದೇ ತೆಗೆದು ಚಮಚದಲ್ಲಿಟ್ಟು ಅದರ ಪಾಕದಲ್ಲಿ ಬಿಡ್ತಾಯಿದ್ದೀನಿ. ಒಂದು 10 ನಿಮಿಷಕ್ಕೆ ನೋಡಿ ಯಾವ ರೀತಿ ಆಯಿತು ಅಂತ. ಫುಲ್ಲು ಎಲ್ಲ ಫುಲ್ಲು ಪಾತ್ರೆ ತುಂಬ ತುಂಬ್ಕೊಬಿಡ್ತು. ತುಂಬಾ ಚೆನ್ನಾಗಾಗಿತ್ತು. ನೋಡಿದ್ರಾ ಯಾವ ರೀತಿಯಾಗಿದೆ ಅಂತ. ಈ ಚಪ್ಪಟೆ ಆಗಿರೋದನ್ನು ತೆಗೆದು ರಸಮಲೈ ಮಾಡಿ ಮಿಕ್ಕಿದ್ದು ರಸಗುಲ್ಲ ಎಲ್ಲನೂ ನಾವು ತುಂಬಾ ಚೆನ್ನಾಗಿತ್ತು. ತುಂಬ ಸಂತೋಷ ಕೂಡ ಆಯಿತು ನಮಗೆ. ಇಷ್ಟು ಚೆನ್ನಾಗಾಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸಹಿತ ಅಂಗಡಿಯಲ್ಲಿ ಸಿಗುವಂತಹ ರಸಗುಲ್ಲವನ್ನು ಯಾವ ರೀತಿ ಸುಲಭವಾಗಿ ಮನೆಯಲ್ಲಿ ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡ್ರಲ್ವಾ? ನೀವು ಸಹಿತ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ತಿಳಿಸಿ ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ. ಮತ್ತು ಇನ್ನೂ ಹೆಚ್ಚಿನ ರೆಸಿಪಿಯನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬರ್ತೀನಿ ಸ್ನೇಹಿತರೆ, ನಮಸ್ಕಾರ.